ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ವಿಷಯ ಏನೆಂದರೆ, ಈ ಗುರುವಾರ ತಪ್ಪದೆ ಈ ಮುಡುಪನ್ನು ಕಟ್ಟಿ ಒಂದೇ ವಾರದಲ್ಲಿ ನಿಮ್ಮ ಸಂಕಲ್ಪ ಈಡೇರುತ್ತೆ ಅಂತ ಸಾಯಿಯಪ್ಪ ನಮ್ಮ ಮುಂದೆ ಹೇಳ್ತಾ ಇದ್ದಾರೆ. ಇದನ್ನ ನಾವು ಪ್ರತಿಯೊಬ್ಬರು ಪ್ರತಿಯೊಬ್ಬ ಸಾಯಿ ಭಕ್ತರು ನಾವು ಉಪಯೋಗಿಸಿಕೊಳ್ಳೋಣ, ನೋಡೋಣ ಬನ್ನಿ. ನಮ್ಮ ಕಷ್ಟಗಳು, ನಮ್ಮ ಕೋರಿಕೆಗಳು ಏನೇ ಇರಲಿ, ಅಂದರೆ ನಮ್ಮ ಜೀವನದಲ್ಲಿ ಒಳ್ಳೆಯ ಜಾಬ್ ಬೇಕು ಅನ್ನುವವರು, ಇನ್ನು ಮನೆ ಕಟ್ಟಬೇಕಪ್ಪ, ನಮಗೆ ಮನೆ ಬೇಕಪ್ಪ ಅನ್ನುವವರು, ಇನ್ನು ಕೆಲವರು ನಾವು ಸೈಟ್ ತಗೋಬೇಕಪ್ಪ ಅಂತ ಯೋಚನೆ ಮಾಡ್ತಿರುತ್ತಾರೆ. ಮತ್ತೆ ಭೂಮಿ ತಗೋಬೇಕಪ್ಪ, ವ್ಯವಸಾಯ ಮಾಡೋಕ್ಕೆಲ್ಲಾದ್ರೂ ಬೇಕಪ್ಪ ಜಮೀನು ಅಂತ ಯೋಚನೆ ಮಾಡ್ತಿರುತ್ತಾರೆ. ಈ ತರ ಕೋರಿಕೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಎಲ್ಲ ಫುಲ್ಫಿಲ್ ಮಾಡ್ಕೋಬಹುದು. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಅದರಿಂದ ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಾ ಇರುತ್ತೆ. ಇನ್ನು ಕೆಲವರು ಮನೆಯಲ್ಲಿ ಮಕ್ಕಳು ಏನ್ ಹೇಳಿದ್ರು ಹೇಳಿದ ಮಾತು ಕೇಳಲ್ಲ, ಸರಿಯಾಗಿ ಓದಲ್ಲ. ಈ ಪೂಜೆನ ನಿಮ್ಮ ಮಕ್ಕಳ ಹೆಸರಿನಿಂದ ನೀವು ಸಾಯಿಯಪ್ಪಗೆ ಈ ಪೂಜೆನ ಮಾಡಬಹುದು. ಈ ಪೂಜೆನ ನೀವು ಗುರುವಾರ ಮಾತ್ರ ಪ್ರಯತ್ನ ಮಾಡಬೇಕು, ಅದಕ್ಕೆ ಮುಂಚೆನೆ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ಈ ಪೂಜೆಗೆ ಏನೇನು ಬೇಕು ಅಂತ ಇವತ್ತಿಂದನೇ ನೀವು ಪ್ರಿಪೇರ್ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ. ಗುರುವಾರ ಸ್ಟಾರ್ಟ್ ಮಾಡಿ. ಪ್ರತಿಯೊಬ್ಬರು ಗುರುವಾರ ಪೂಜೆನ ಮಾಡಬೇಕು. ಡೈಲಿ ನೀವು ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರ ಗುರುವಾರ ನೀವು ಸಾಯಿಯಪ್ಪಗೆ ಪೂಜೆನೆ ಮಾಡಬೇಕು. ಮಾಡುವ ಮುಂಚೆ ಈ ಚಿಕ್ಕ ಒಂದು ಕೆಲಸವನ್ನು ನೀವು ಮಾಡಬೇಕು, ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತೆ ಈ ಪೂಜೆಗೆ ವಿಧಿ ವಿಧಾನ ಏನು ಅಂತ ಹೇಳ್ತೀನಿ, ತಿಳ್ಕೊಂಡು ಸ್ಟಾರ್ಟ್ ಮಾಡಿ. ಗುರುವಾರ ಸ್ಟಾರ್ಟ್ ಮಾಡಿ. ಮೊದಲು ಈ ಪೂಜೆಗೆ ಏನೇನು ಸಾಮಗ್ರಿ ಬೇಕು ಅಂತ ತಿಳಿಯೋಣ ಬನ್ನಿ. ಒಂದು ಅರಿಶಿಣ ಬಣ್ಣದ ಬಟ್ಟೆ ಬೇಕು. ಬಟ್ಟೆ ಇಲ್ಲ ಅಂದ್ರೆ ಒಂದು ವೈಟ್ ಕರ್ಚೀಫ್ ತಗೊಂಡು, ಕಾಟನ್ ಕರ್ಚೀಫ್ ತಗೊಂಡು ನೀವು ಬುಧವಾರ ನೈಟ್ಗೆ ಇದಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಫಸ್ಟು ಒಂದು ವೈಟ್ ಬಟ್ಟೆ ತಗೊಂಡು ಅದನ್ನ ವಾಶ್ ಮಾಡ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ನೀರು ಹಾಕೊಳ್ಳಿ. ನೀರು ಹಾಕೊಂಡು ಸ್ವಲ್ಪ ಅರಿಶಿನ ಹಾಕೊಂಡು ಆ ವೈಟ್ ಬಟ್ಟೆನ ಸ್ವಲ್ಪ ಅದರೊಳಗಡೆ ನೆನೆಸಿ, ಆಮೇಲೆ ಆ ಹಳದಿ ಆಗುತ್ತಲ್ಲ ಅದನ್ನ ಸ್ವಲ್ಪ ಒಣಗಿಸ್ಬೇಕು.
ಒಣಗಿರುತ್ತಲ್ಲ, ಆ ಒಣಗಿರೋ ಬಟ್ಟೆನ ನೀವು ತಗೊಂಡು ಬುಧವಾರ ತಗೊಂಡು ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಗುರುವಾರ ಬೆಳಗ್ಗೆ ಆ ಪೂಜೆಗೆ ನೀವು ಆ ಬಟ್ಟೆನ ತೆಗೆದುಕೊಳ್ಳಬೇಕು. ನಂತರ ನೀವು ಪೂಜೆಗೆ ಬಾಬಾಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಚ್ಚಿ ಹೂವಿನ ಅಲಂಕಾರ ಮಾಡಬೇಕು. ಹೂವ ಅಲಂಕಾರ ಮಾಡಿದ ನಂತರ ಒಂದು ತಾಮ್ರದ ಪ್ಲೇಟಲ್ಲಿ ಆ ಅರಿಶಿಣ ಬಟ್ಟೆಯನ್ನು ಇಟ್ಕೋಬೇಕು. ಆ ಹಳದಿ ಬಟ್ಟೆಯಲ್ಲಿ ನೀವು ಒಂದು ಹಿಡಿ ನಿಮ್ಮ ಕೈಯಲ್ಲಿ ಕಡಲೆಕಾಳನ್ನ ಆ ಹಳದಿ ಬಟ್ಟೆ ಮೇಲೆ ಇಡಬೇಕು. ನೆನ್ಸಂಗಿಲ್ಲ, ನೆನೆಸ್ದಲೇನೆ ನೀವು ಕಡಲೆಕಾಳನ್ನ ಇಡಬೇಕು. ಕಡಲೆಕಾಳನ್ನ ನೆನ್ಸಂಗಿಲ್ಲ, ಡೈರೆಕ್ಟ್ ಕಡಲೆಕಾಳನ್ನ ತಗೊಂಡು ಆ ಹಳದಿ ಕ್ಲಾತ್ ಮೇಲೆ ನೀವು ಹಾಕ್ಬೇಕು. ಅದು ನಿಮಗೆ ಒಂದು ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಹಾಕ್ಬೇಕು. ಒಂದು ಸಲ ಹಾಕಿದ್ರೆ ಸಾಕು. ಮತ್ತೆ ನೀವು ಹನ್ನೊಂದು ರೂಪಾಯಿ ಕೈಗೆ ತಗೊಳ್ಳಿ. ಹನ್ನೊಂದು ರೂಪಾಯಿ ಎಲ್ಲ ಒಂದೊಂದು ರೂಪಾಯಿ ಇರಬೇಕು. ಎಲ್ಲ ಚಿಲ್ಲರೆನೇ ಇಟ್ಕೋಬೇಕು ಕೈಯಲ್ಲಿ. ನಿಮ್ಮ ಸಂಕಲ್ಪ ಹೇಳ್ಕೊಂಡು ಆ ಹನ್ನೊಂದು ರೂಪಾಯಿ ಒಂದೊಂದು ರೂಪಾಯಿನೂ ಆ ಹಳದಿ ಕಣ್ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆ ಒಳಗಡೆ ಕಡಲೆಕಾಳು ಜೊತೆ ನೀವು ಹಾಕಬೇಕು. ಹಾಕಿ ಎರಡು ಗಂಟು ಹಾಕ್ಬಿಟ್ಟು ಆ ಬಟ್ಟೆನ ಬಾಬಾ ಪಾದದ ಮುಂದೆ ನೀವು ಇಡಬೇಕು. ಇಟ್ಟಿದ ನಂತರ ನಿಮ್ಮ ಸಂಕಲ್ಪ ಹೇಳ್ಕೋಬೇಕು. ನನಗೆ ಜಾಬ್ ಸಿಗಬೇಕು, ನನಗೆ ಬೇಗನೆ ಜಾಬ್ ಸಿಗಬೇಕು ಅನ್ನುವರು ಈ ಮುಡುಪನ್ನು ಕಟ್ಟಬಹುದು. ಈ ರೀತಿ ನಿಮ್ಮ ಸಂಕಲ್ಪನ ಬಾಬಾ ಮುಂದೆ ಇಡಬೇಕು. ನಂತರ ಪೂಜೆ ಎಲ್ಲ ಮುಗಿದ ನಂತರ ಸಾಯಿಬಾಬಾಗೆ ಸಾಯಿ ಸಚ್ಚರಿತೆ ಬುಕ್ಕಿಂದ ಒಂದು ಅಧ್ಯಾಯನ ಪಾರಾಯಣ ಮಾಡಬೇಕು. ಮತ್ತೆ ಅದಾದ ನಂತರ ನೀವು ಯಾವಾಗ ಫ್ರೀ ಇರ್ತೀರೋ ಆವಾಗ ಸಾಯಿ ಮಂದಿರಕ್ಕೆ ಹೋಗಿ ಸಾಯಿ ದರ್ಶನವನ್ನು ಮಾಡಿಕೊಂಡು ಬನ್ನಿ. ನೀವು ಇದೇ ಥರ ಒಂಬತ್ತು ವಾರ ಗುರುವಾರ ಮಾಡಬೇಕು. ನಿಮಗೆ ಒಂಬತ್ತು ವಾರದಲ್ಲಿ ಫಲ ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಫಲ ಸಿಗುತ್ತೆ. ಮೊದಲನೇ ವಾರದಲ್ಲಿ ಸಿಗ್ಬೋದು, ಎರಡನೇ ವಾರದಲ್ಲಿ ಸಿಗ್ಬೋದು, ಅಥವಾ ಮೂರನೇ ವಾರದಲ್ಲಿ ಸಿಗ್ಬೋದು, ಅಥವಾ ಒಂಬತ್ತನೇ ವಾರದಷ್ಟೊತ್ತಿಗೆ ಸಿಗ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಯಾವಾಗಾದ್ರೂ ಸಿಗ್ಬೋದು. ಬಾಬಾ ಅವರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಪ್ರತಿ ವಾರ ಬಾಬಾ ಮುಂದೆ ಈ ಮುಡುಪನ್ನು ಹಂಗೆ ಬಿಡಬೇಕಾ ಅಂದ್ಕೊಂತಿರ್ತೀರ. ನೀವು ಗುರುವಾರ ಪೂಜೆ ಮಾಡಿರ್ತೀರ, ಶುಕ್ರವಾರ ಬೆಳಗ್ಗೆ ಆ ಮುಡುಪನ್ನ ತೆಗೆದ್ಬಿಟ್ಟು ಒಂದು ಡಬ್ಬಿಯಲ್ಲಿ, ಒಂದು ಬಾಕ್ಸ್ನಲ್ಲಿ ಹಾಕ್ಬಿಟ್ಟು ಪೂಜಾ ಮಂದಿರದಲ್ಲಿ ಇಟ್ಕೋಬಹುದು. ಹಾಗೆ ನೀವು ಅದನ್ನ ಪ್ರತಿ ಗುರುವಾರ ತೆಗೆದು ಹಾಗೆ ಪೂಜೆ ಮಾಡಿ ಹಾಗೆ ಇಡ್ಬೋದು. ಇದೇ ತರ ನೀವು ಒಂಬತ್ತು ವಾರ ಮಾಡಬೇಕು. ಒಂಬತ್ತನೇ ವಾರ ಏನ್ ಮಾಡಬೇಕು ಅಂತ ಅಂದ್ರೆ, ಆ ಮುಡುಪನ್ನು ಏನ್ ಮಾಡಬೇಕು ಅಂದ್ರೆ, ಒಂಬತ್ತನೇ ವಾರ ಗುರುವಾರ ಆ ಬೆಳಗ್ಗೆ ಆ ಮುಡುಪನ್ನು ಓಪನ್ ಮಾಡಿ ನೀವು ಆ ಮುಡುಪಿನೊಳಗಡೆ ಹನ್ನೊಂದು ರೂಪಾಯಿ ಇರುತ್ತಲ್ಲ, ಒಂದೊಂದು ರೂಪಾಯಿ ಕಾಯಿನ ಹನ್ನೊಂದು ರೂಪಾಯಿ, ಆ ಹನ್ನೊಂದು ರೂಪಾಯಿನ ಸಪ್ರೇಟಾಗಿ ನೀವು ಒಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಮತ್ತೆ ಅದರೊಳಗಡೆ ಕಡಲೆಕಾಳು ಇರುತ್ತಲ್ಲ, ಆ ಕಡಲೆಕಾಳನ್ನ ತಗೊಂಡು ನೀರಲ್ಲಿ ನೆನೆಸ್ಬಿಟ್ಟು ನೀವು ಹಸುಗೆ ಕೊಡಬೇಕು. ಕೆಲವರು ಹಸು ಇಲ್ಲ ಹತ್ರ ಯಾವುದೂ ಮನೇಲಿಲ್ಲ ಅಂತ ಅನ್ನುವವರು ಆ ಕಡಲೆಕಾಳನ್ನ ಒಗ್ಗರಣೆ ಹಾಕಿ ಚಿಕ್ಕ ಪುಟಾಣಿ ಮಕ್ಕಳಿಗೆ ಹಂಚಿ. ಮತ್ತೆ ಆ ಹನ್ನೊಂದು ರೂಪಾಯಿ ಇರುತ್ತಲ್ಲ, ಆ ಹನ್ನೊಂದು ರೂಪಾಯಿನ ಒಂದೊಂದು ರೂಪಾಯಿನೂ ಹನ್ನೊಂದು ಜನಕ್ಕೆ ದಾನ ಮಾಡಿ. ಇಲ್ಲ ಅಂದರೆ ಆ ಹನ್ನೊಂದು ರೂಪಾಯಿಲಿ ಚಾಕ್ಲೇಟ್ಸ್ ತಗೊಂಡು ಏನಾದರೂ ತಗೊಂಡು ನೀವು ಪುಟಾಣಿ ಮಕ್ಕಳಿಗೆ ಹಂಚ್ಬೋದು. ಮತ್ತೆ ಆ ಹನ್ನೊಂದು ರೂಪಾಯಿಲಿ ನೀವು ಅಂಗಡೀಲಿ ಎಲೆ ಅಡಿಕೆ ತಗೊಂಡು ಏಜಾದವ್ರಿಗೆ, ಮುದುಕರಿಗೆ ನೀವು ಅದನ್ನ ಕೊಡ್ಬೋದು, ದಾನ ಮಾಡ್ಬೋದು.
ಮತ್ತು ಇನ್ನೊಂದು ಕೆಲಸ ನೀವು ಮಾಡ್ಬೋದು. ಆ ಮುಡುಪನ್ನು ನೀವು ಒಂಬತ್ತು ದಿನ ಮಾಡಿ ಒಂಬತ್ತನೇ ಗುರುವಾರ ಬಾಬಾ ಮಂದಿರಕ್ಕೆ ಹೋಗಿ ಆ ಪೂಜಾರಿಗೆ ಅವ್ರು ತಗೊತೀನಿ ಅಂದರೆ ನೀವು ಅದನ್ನು ಕೊಡ್ಬೋದು.
ಫಸ್ಟು ಆ ಪೂಜಾರಿನ ಕೇಳಿ, ಕೇಳ್ಬಿಟ್ಟು ತಗೋತೀನಿ ಅಂದರೆ ಅದನ್ನು ಅವ್ರಿಗೆ ಕೊಟ್ಬಿಡಿ. ಅಕಸ್ಮಾತ್ ತಗೊಳಲ್ಲ ಅಂತ ಅಂದರೆ ಅದನ್ನು ನೆನೆಸ್ಬಿಟ್ಟು ಹಸುಗೆ ಕೊಡಿ. ಇಲ್ಲ ಅಂದರೆ ಅದರದ್ದು ಮಕ್ಕಳಿಗೆ ಒಗ್ಗರಣೆ ಹಾಕಿ ಕೊಡಿ, ಒಳ್ಳೆಯದಾಗುತ್ತೆ. ಈ ರೀತಿ ನೀವು ಪ್ರಯತ್ನ ಮಾಡಿ ಒಂಬತ್ತು ವಾರ ನಿಮಗೆ ಒಳ್ಳೆಯದಾಗುತ್ತೆ. ಒಂಬತ್ತನೇ ವಾರ ಅಷ್ಟೊತ್ತಿಗೆಲ್ಲ ಬೇಗನೆ ನಿಮಗೆ ಫಲ ಸಿಗುತ್ತೆ. ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡು ಇದನ್ನು ಮಾಡಿರ್ತೀರೋ ಈ ಪೂಜೆನ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ತಪ್ಪದೆ ಎಲ್ಲರೂ ಈ ಮುಡುಪನ್ನು ಕಟ್ಟಿ ಪೂಜೆ ಮಾಡಿ ಒಂಬತ್ತು ವಾರ ನಿಮಗೆ ತಪ್ಪದೆ ಸಾಯಿಬಾಬಾ ಅವರು ಆಶೀರ್ವಾದ ಕೊಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.